ಕಂದಗಲ್ಪುರ ಗ್ರಾಮದ ಯುವ ನಾಯಕ ಮಂಜುನಾಥ್ ಕಾಗ್ನೂರವರು ರೈತ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಹೂವಿನ ಹಡಗಲಿ ತಾಲೂಕಿನಲ್ಲಿ ತಮ್ಮ ಹೋರಾಟದ ಛಾಪುಗಳನ್ನು ರೂಪಿಸಿಕೊಳ್ಳುತ್ತಿದ್ದಾರೆ. ಕೃಷ್ಣ ನಾಯಕ್ ಅವರಿಂದ ಒಂದು ಮನವಿಯನ್ನು ಮಾಡಿ ಕಂದಗಲ್ ಗ್ರಾಮಕ್ಕೆ ಬೇಕಾದಂಥ ವಿದ್ಯುತ್ ಸಲಕರಣೆಗಳು, ಕಂಬಗಳು ಹಾಗೂ ದೀಪಗಳ ಅಳವಡಿಕೆ ಕುರಿತು ಇತ್ತೀಚೆಗೆ ಮನವಿ ಸಲ್ಲಿಸಿ, ಅವರ ಮನವೊಲಿಸಿ ಆ ಒಂದು ಕಂಬ ಗ್ರಾಮದಲ್ಲಿ ವ್ಯವಸ್ಥಿತವಾಗಿ ಹೆಸ್ಕಾಂ ಘಟಕದಿಂದ ನಿರ್ಮಾಣವಾಗುವಂತೆ ಹೋರಾಡಿ ಯಶಸ್ವಿಯಾದಂಥ ಘಟನೆ ಕಂದಗಲ್ಪುರ ಗ್ರಾಮದಲ್ಲಿ ಅವರು ಮುಂಚೂಣಿಯಲ್ಲಿ ಅವರ ನಾಯಕತ್ವದಲ್ಲಿ ನಡೆದಿದೆ. ಮಂಜುನಾಥ್ ಕಾಗ್ನೂರವರು ಹೋರಾಟದ ಒಂದು ಛಾಪು ಮೂಡಿಸಿ ಇಡೀ ಹೂವಿನ ಹಡಗಲಿ ತಾಲೂಕಿನಲ್ಲಿ ತಮ್ಮ ಹೆಸರು ಮಾಡಿದ್ದಾರೆ. ರೈತ ಚಳುವಳಿಯಲ್ಲಿ ಅವರ ಹೆಸರು ಇದೀಗ ಬೆಳಕಿಗೆ ಬರುತ್ತಿದೆ. ಹೀಗಾಗಿ ಅವರ ಸಹೋದರರಾದ ಗ್ರಾಮ ಪಂಚಾಯತಿ ಸದಸ್ಯರಾದ ರಾಮಪ್ಪ ಕಾಗ್ನೂರವರು ಹಾಗೂ ಊರಿನ ಅನೇಕ ಗಣ್ಯರು ಈ ಒಂದು ಹೋರಾಟದಲ್ಲಿ ಸಾಥ್ ನೀಡಿ ಅವರ ಬೆಂಬಲಕ್ಕೆ ನಿಂತಿರುವುದು ಅವರಿಗೆ ಅತ್ಯಂತ ಶಕ್ತಿದಾಯಕ ಒಂದು ಹೋರಾಟಕ್ಕೆ ಅನುಕೂಲವಾಗಿದೆ ಎಂದು ಹೇಳಬಹುದು. ಇಲ್ಲಿ ಮಂಜುನಾಥ್ ಅವರೇ ಕಾರ್ಯಕ್ರಮದ ಚಾಲನೆಗೆ ಪುರೋಹಿತರಾಗಿ ತಮ್ಮ ನಾಯಕತ್ವದಲ್ಲಿ ತಮ್ಮ ಹೋರಾಟದಿಂದಲೇ ಆರಂಭವಾದ ಈ ಒಂದು ವಿದ್ಯುತ್ ಕಂಬಗಳ ಅಳವಡಿಕೆಯಲ್ಲಿ ಪೂಜೆಯ ಸಂದರ್ಭದಲ್ಲಿ ವಿಶೇಷವಾದಂಥ ಮಂತ್ರಗಳನ್ನು ಕೂಡ ಹೇಳಿ ಒಂದು ಧಾರ್ಮಿಕ ವಿಧಾನಗಳನ್ನು ತಾವೇ ಅನುಸರಿಸಿರುವುದು ಇನ್ನೂ ಹೆಮ್ಮೆಯ ವಿಷಯವಾಗಿದೆ.
ಕಲ್ಲು ಹಾಕ್ಬೇಡ, ಕಲ್ಲು ಹಾಕ್ಬೇಡ, ಫಸ್ಟ್ ಕಲ್ಲು ಹಾಕ್ಬೇಡ.
ಹೂವಿನಹಡಗಲಿ ತಾಲೂಕಿನ ಕೊಂಬಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಪುರ ಗ್ರಾಮದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಕೃಷ್ಣಾ ನಾಯ್ಕ್ ಸಾಹೇಬರವರು ನಮ್ಮ ವಿದ್ಯುತ್ ಕಂಬವನ್ನು 16 ಕೊಂಬ ವಿದ್ಯುತ್ ಕಂಬವನ್ನು ಅಳವಡಿಸಿಕೊಟ್ಟಿದ್ದಾರೆ. ಮತ್ತು ನಿಮ್ಮ ತಮ್ಮ ಹೆಸರು ಸರ್? ನಮ್ಮ ಹೂವಿನಹಡಗಲಿಯ ಕೆಬಿ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಜಗದೀಶ್ ಅಣ್ಣನವರು, ಜಗದೀಶ್ ಸರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಎರಡೇ ದಿನದಲ್ಲಿ ನಮ್ಮ ಪುರದಲ್ಲಿ ವಿದ್ಯುತ್ ಕಂಬವನ್ನು ಅಳವಡಿಸಿಕೊಟ್ಟು ಎಲ್ಲ ತಂತಿ ಎಳೆದು ರೆಡಿ ಕೊಟ್ಟಿರುತ್ತಾರೆ. ಅವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಆದ ಕಾರಣಕ್ಕೆ ಇಡೀ ಊರ ಪುರ ಗ್ರಾಮದಲ್ಲಿ ಇಡೀ ಊರ ಜನ ಮತ್ತು ಪುರದಲ್ಲಿ ಇರುವಂಥ ನಮ್ಮ ರೈತ ಸಂಘದಿಂದ ನಮ್ಮ ಕೃಷ್ಣಾನಾಯಕ್ ಸಾಹೇಬರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ರೈತ ಮಾತಾ ಕಿ ಜೈ.